ಎಲ್ಲ ಪತ್ರಿಕಾ ಧರ್ಮ ಮರೆತು ಬಿಟ್ರು ಏನಿದ್ರು ಉದ್ಯಮ ಹಣ ಆಯ್ತು ನೀನು ಹಣ ಕೊಟ್ಟಿಯ ಅತ್ಯಾಚಾರಿಯನ್ನ ದೇವರಂತ ಮಾಡ್ಬಿಡ್ತೀನಿ ಅತ್ಯಾಚಾರ ಮಾಡು ನೀನು ಕೊಲೆ ಮಾಡು ಒಂದು ಪೆಟ್ಟಿಗೆ ತಂದು ಕೊಡು ಪತ್ರಿಕೆಯವರಿಗೆ ನೀನು ದೇವರಾಗ್ಬಿಡ್ತೀಯ ನೀನು ದೊಡ್ಡವನ್ನಾಗ್ಬಿಡ್ತೀಯಾ ಮಾಧ್ಯಮದವರು ಬಿಸ್ನೆಸ್ ಮ್ಯಾನ್ಗಳಾಗ್ಬಿಟ್ಟಿದ್ದಾರೆ ಬಿಸ್ನೆಸ್ ಅಪ್ಪನಾಗ ಹೇಳ್ತೀನಿ ನಾನು ಕೂಡ ಇಪ್ಪತ್ತ ಮೂರು ವರ್ಷದಲ್ಲಿ ಪತ್ರಿಕೆಯಲ್ಲಿದ್ದು ಈಗ ಒಂದು ಸಂಸ್ಥೆ ನಡೆಸ್ತಾ ಇದ್ದೀನಿ ವಿಜಯ ಟೈಮ್ಸ್ ಅಂತ ನನಗಂತೂ ನಾನು ಇನ್ನೊಂದು ನಾಲ್ಕೈದು ಅಷ್ಟೇ ನನ್ನಿಂದ ನಡ್ಸಕ್ಕಾಗೋದು ಮೋಸ್ಟ್ಲಿ ನನ್ನಿಂದ ಇನ್ನು ಹಾಗಲ್ಲ ಯಾಕಂದ್ರೆ ಪ್ರಾಮಾಣಿಕವಾಗಿ ಯಾವ ಪತ್ರಿಕೆಯನ್ನು ನಡ್ಸಕ್ಕಾಗಲ್ಲ ಅಂತ ಸತ್ಯವನ್ನ ಬಿಟ್ಟೆ ನಾನು ಅರ್ಥ ಆಯ್ತು ನನಗೂ ಕೂಡ ನನ್ನಿಂದ ಇನ್ನೊಂದು ಎರಡು ಮೂರು ಅಷ್ಟೇ ನಡ್ಸಕ್ಕಾಗೋದು ಅಂತ ನನಗನ್ಸ್ತಾ ಇದೆ ಯಾಕಂದ್ರೆ ಪ್ರಾಮಾಣಿಕವಾಗಿ ಮಾಡಕ್ಕಾಗತ್ತ ಅದಕ್ಕಾಗಿ ಇವತ್ತು ಪತ್ರಿಕೆಗಳೆಲ್ಲ ಉದ್ಯಮ ಆಗ್ಬಿಟ್ಟಿದೆ ಅದರಲ್ಲಿ ಯಾವ ಮುಲಾಜು ಬೇಡ ಏನ್ ನಾವು ಮೇಕಪ್ ಹಾಕೊಂಡು ಸ್ಕ್ರೀನ್ ಅಲ್ಲಿ ಬಂದು ಡಂಗ್ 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 ಮಾತಾಡ್ತೀವಲ್ಲ ನೋ ಅಂತ ಯಾವ ಸತ್ಯಗಳು ಪತ್ರಿಕೆಯೊಳಗಿಲ್ಲ ಎಲ್ಲರೂ ಕೂಡ ಪತ್ರಿಕಾ ಧರ್ಮವನ್ನ ಮರೆತು ಬಿಟ್ಟು ಪತ್ರಿಕಾ ಧರ್ಮ ಅಂದ್ರೆ ಏನು ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಇವುಗಳು ಸರಿದಾರಿಗೆ ನಡೀತಾ ಇಲ್ಲ ತಪ್ಪು ಮಾಡ್ತಾ ಇವೆ ಅಂದಾಗ ಅವರನ್ನ ಸರಿದಾರಿಗೆ ತರಿಸಬೇಕಾದಂತ ದೊಡ್ಡ ಕೆಲಸವನ್ನ ಮಾಡಬೇಕಿತ್ತು ಯಾವುದು ಪತ್ರಿಕೆಯವರು ಕಾವಲು ನಾಯಿಗಳಾಗಿ ಕೆಲಸ ಮಾಡಬೇಕಿತ್ತು ಆದ್ರೆ ಇವತ್ತು ಬಿಸ್ಕಿಟ್ ಹಾಕಿದ ನಾಯಿಗಳ ತರ ಬಾಲ ಅಲ್ಲಾಡ್ಸ್ಕೊಂಡಿದೀವಿ ನಾವು ನಿಮ್ಗೂ ಅರ್ಥ ಆಗಿರ್ಬೋದು ನೀವು ನೋಡಿರ್ಬಹುದು ಅಲ್ವಾ ಅದಕ್ಕೋಸ್ಕರ ಇವತ್ತು ಮೇನ್ ಮೀಡಿಯಾ ಮರ್ತು ಬಿಟ್ಟು ಜನ ಎಲ್ಲ ಡಿಜಿಟಲ್ ಮೀಡಿಯಾಗ ಹೋಗ್ಬಿಟ್ಟಿದ್ದಾರೆ ಸ್ವಲ್ಪ ಅಲ್ಲಾದರೂ ಕಾಣತ್ತಾ ಏನಾದರೂ ಬೆಳಕಿರುತ್ತಾ ಸ್ವಲ್ಪ ಸತ್ಯ ಇಲ್ಲಾದರೂ ಕಾಣುತ್ತಾ ಅನ್ನುವಂಥದ್ದನ್ನು ನೋಡಿ ಪತ್ರಿಕಾ ಧರ್ಮ ತನ್ನ ಧರ್ಮವನ್ನು ಮರೆತಿದ್ರಿಂದಾಗಿ ಸಮಾಜದಲ್ಲಿ ಎಷ್ಟು ದೊಡ್ಡ ಒಂದು ತೊಂದರೆಗಳಾಗ್ತಿವಿ ಎಷ್ಟೊಂದು ಅನಾಹುತಗಳಾಗ್ತೀವಿ ಅಂತಂದರೆ ಇವತ್ತು ನೀವು ಒಬ್ರನ್ನೊಬ್ರು ದೇಶಿಸುವಂಥ ಏನಾದರೂ ಮನೋಭಾವ ಬಂದಿದ್ರೆ ಅದಕ್ಕೆ ಮುಖ್ಯ ಕಾರಣ ಮಾಧ್ಯಮಗಳು ಮುಖ್ಯ ಕಾರಣ ಯಾಕಂದರೆ ನಮ್ಮೊಳಗಿತ್ತು ಸೂಕ್ತವಾಗಿತ್ತು ಆ ದ್ವೇಷ ಎಲ್ಲ ಒಂದು ಕಡೆ ಇತ್ತು ಅದನ್ನು ವೈಭವೀಕರಿಸಿ ಅದಕ್ಕೊಂದಿಷ್ಟು ಜಾಗ ಕೊಟ್ಟು ಅದನ್ನು ಒಂದು ಏನು ಅದುವೇ ಸತ್ಯ ಅಂತ ನೀವು ಪದೇ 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 ನೀವು ಹೇಳ್ತಿರಲ್ಲ ಚಿಂಗಮ್ ಹೇಳ್ಕೊಂಡಂಗೆ ಎಳ್ದು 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 ಜನರಲ್ಲಿ ಆ ದ್ವೇಷವೇ ಸತ್ಯ ಅನ್ನುವಂಥದ್ದು ಮಾಡೋದ್ರಲ್ಲಿ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತೇವೆ ಅದು ಸಿನಿಮಾ ಆಗಲಿ ನಾಟ್ ಓನ್ಲಿ ನ್ಯೂಸ್ ಮೀಡಿಯಾ ಓನ್ಲಿ ನ್ಯೂಸ್ ಮೀಡಿಯಾ ಮಾತ್ರ ಅಲ್ಲ ಸಿನಿಮಾಗಳ ಪಾತ್ರನೂ ಇದೆ ಎಲ್ಲದರದ್ದು ಪಾತ್ರ ಇದೆ ಹಾಗಾಗಿ ಮಾಧ್ಯಮಗಳು ಪತ್ರಿಕಾ ಎಲ್ಲರೂ ಧರ್ಮವನ್ನು ಮರೆತು ಬಿಟ್ಟು ಬೇಜಾರಾಗುತ್ತೆ ನಿಜವಾಗ್ಲೂ ನೋವಾಗ್ಬಿಡುತ್ತೆ ಪ್ರಾಮಾಣಿಕವಾಗಿ ಏನಾದರೂ ಕೆಲಸ ಮಾಡ್ತೀವಿ ಅಂದ್ರೆ ಅವರನ್ನು ತುಳಿಯುವಂತ ಅವರನ್ನು ಆ ಸಮಾಜ ಅದರಿಂದಲೇ ಹೋಗ್ಬಿಡ್ಬೇಕು ಕೇಸ್ಗಳ ಮೇಲೆ ಕೇಸ್ ಹಾಕ್ತಾರೆ ಕಷ್ಟ ಆಗ್ತಾ ಇದೆ ಎಲ್ಲ ಪತ್ರಿಕಾ ಧರ್ಮ ಮರೆತು ಈಗ ಏನಿದ್ರು ಉದ್ಯಮ ಹಣ ಆಯ್ತು ನೀನು ಹಣ ಕೊಟ್ಟಿಯ ಅತ್ಯಾಚಾರಿಯನ್ನ ದೇವರಂತ ಮಾಡ್ಬಿಡ್ತೀವಿ ಅತ್ಯಾಚಾರ ಮಾಡು ನೀನು ಕೊಲೆ ಮಾಡು ಒಂದು ಪೆಟ್ಟಿಗೆ ತಂದು ಕೊಡು ಪತ್ರಿಕೆಯವರಿಗೆ ನೀನು ದೇವರಾಗ್ಬಿಡ್ತೀಯ ನೀನ್ ದೊಡ್ಡವನಾಗ್ಬಿಡ್ತೀಯಾ ಮಾಧ್ಯಮದವರು ಬಿಸ್ನೆಸ್ ಮ್ಯಾನ್ ಗಳಾಗ್ಬಿಟ್ಟಿದ್ದಾರೆ ಬಿಸ್ನೆಸ್ ಒಪ್ಪನಾಗ ಹೇಳ್ತೀನಿ ನಾನು ಕೂಡ ಇಪ್ಪತ್ತ ಮೂರು ವರ್ಷದಲ್ಲಿ ಪತ್ರಿಕೆಯಲ್ಲಿದ್ದು ಈಗ ಒಂದು ಸಂಸ್ಥೆ ನಡೆಸ್ತಾ ಇದೀನಿ ವಿಜಯ ಟೈಮ್ಸ್ ಅಂತ ನನಗಂತೂ ನಾನು ಇನ್ನೊಂದು ನಾಲ್ಕೈದು ತಿಂಗಳಷ್ಟೇ ನನ್ನ ನಡ್ಸಕ್ ಆಗೋದು ಮೋಸ್ಟ್ಲಿ ನನ್ನಿಂದ ಇನ್ನೂ ಹಾಗಲ್ಲ ಯಾಕಂದ್ರೆ ಪ್ರಾಮಾಣಿಕವಾಗಿ ಯಾವ ಪತ್ರಿಕೆಯನ್ನು ನಡ್ಸಕ್ಕಾಗಲ್ವ ಅಂತ ಸತ್ಯವನ್ನು ನಂಬಿಬಿಟ್ಟೆ ನಾನು ಅರ್ಥ ಆಯ್ತು ನನಗೂ ಕೂಡ ನನ್ನಿಂದ ಇನ್ನೊಂದು ಎರಡು ಮೂರು ತಿಂಗಳು ಅಷ್ಟೇ ನಡ್ಸಕ್ಕಾಗೋದು ಅಂತ ನನಗೆ ಅನಿಸ್ತಾ ಇದೆ ಯಾಕಂದ್ರೆ ಪ್ರಾಮಾಣಿಕವಾಗಿ ಮಾಡೋಕ್ಕಾಗತ್ತ ಅದಕ್ಕಾಗಿ ಇವತ್ತು ಪತ್ರಿಕೆಗಳೆಲ್ಲ ಉದ್ಯಮ ಆಗ್ಬಿಟ್ಟಿದ್ದಾರೆ ಅದರಲ್ಲಿ ಯಾವ ಮುಲಾಜು ಬೇಡ ಏನು ನಾವು ಮೇಕಪ್ ಹಾಕ್ಕೊಂಡು ಸ್ಕ್ರೀನಲ್ಲಿ ಬಂದು ಡಂಗ್ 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 ಮಾತಾಡ್ತೀವಲ್ಲ ನೋ ಅಂಥ ಯಾವ ಸತ್ಯಗಳು ಪತ್ರಿಕೆಯೊಳಗಿಲ್ಲ ಎಲ್ಲರೂ ಕೂಡ ಪತ್ರಿಕಾ ಧರ್ಮವನ್ನು ಮರೆತು ಬಿಟ್ಟು ಪತ್ರಿಕಾ ಧರ್ಮ ಅಂದರೆ ಏನು ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಇವುಗಳು ಸರಿದಾರಿಗೆ ನಡೀತಾ ಇಲ್ಲ ಮಾಡ್ತಾ ಇವೆ ಅಂದಾಗ ಅವರನ್ನ ಸರಿ ನಾಯಿಗಳಾಗಿ ಕೆಲಸ ಮಾಡಬೇಕಿತ್ತು ಆದ್ರೆ ಬಿಸ್ಕಿಟ್ ಹಾಕಿದ ನಾಯಿಗಳ ತರ ಬಾಲ ಅಲ್ಲಾಡ್ಸ್ಕೊಂಡಿದೀವಿ ನಾವು ನಿಮಗೂ ಅರ್ಥ ಆಗಿರ್ಬೋದು ನೀವು ನೋಡಿರ್ಬಹುದು ಅಲ್ವಾ ಅದಕ್ಕೋಸ್ಕರ ಇವತ್ತು ಮೇನ್ ಮೀಡಿಯಾ ಮರೆತು ಬಿಟ್ಟು ಜನ ಎಲ್ಲ ಡಿಜಿಟಲ್ ಮೀಡಿಯಾಗ ಹೋಗ್ಬಿಟ್ಟಿದ್ದಾರೆ ಸ್ವಲ್ಪ ಅಲ್ಲಾದ್ರೂ ಕಾಣುತ್ತಾ ಏನಾದರೂ ಬೆಳಕಿರತ್ತಾ ಸ್ವಲ್ಪ ಸತ್ಯ ಎಲ್ಲಾದರೂ ಕಾಣತ್ತಾ ಅನ್ನುವಂಥದ್ದನ್ನು ನೋಡಿ ಪತ್ರಿಕಾ ಧರ್ಮ ತನ್ನ ಧರ್ಮವನ್ನ ಮರೆತಿದ್ರಿಂದಾಗಿ ಸಮಾಜದಲ್ಲಿ ಎಷ್ಟು ದೊಡ್ಡ ಒಂದು ತೊಂದರೆಗಳಾಗ್ತಿವೆ ಎಷ್ಟೊಂದು ಅನಾಹುತಗಳಾಗ್ತಿವೆ ಅಂತಂದ್ರೆ ಇವತ್ತು ನೀವು ಒಬ್ರನ್ನೊಬ್ರು ದೇಶಿಸುವಂತ ಏನಾದ್ರೂ ಮನೋಭಾವ ಬಂದಿದ್ರೆ ಅದಕ್ಕೆ ಮುಖ್ಯ ಕಾರಣ ಮಾಧ್ಯಮಗಳು ಮುಖ್ಯ ಕಾರಣ ಯಾಕಂದರೆ ನಮ್ಮೊಳಗಿತ್ತು ಸೂಕ್ತವಾಗಿತ್ತು ಆ ದ್ವೇಷ ಎಲ್ಲ ಒಂದು ಕಡೆ ಇತ್ತು ಅದನ್ನು ವೈಭವೀಕರಿಸಿ ಅದಕ್ಕೊಂದಿಷ್ಟು ಜಾಗ ಕೊಟ್ಟು ಅದನ್ನು ಒಂದು ಏನು ಅದುವೇ ಸತ್ಯ ಅಂತ ನೀವು ಪದೇ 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 ನೀವು ಹೇಳ್ತಿರಲ್ಲ ಚಿಂಗಮ್ಮ ಹೇಳ್ಕೊಂಡಂಗೆ ಎಳ್ದು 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 ಜನರಲ್ಲಿ ಆ ದ್ವೇಷವೇ ಸತ್ಯ ಅನ್ನುವಂಥದ್ದು ಮಾಡೋದ್ರಲ್ಲಿ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತವೆ ಅದು ಸಿನಿಮಾ ಆಗಲಿ ನಾಟ್ ಓನ್ಲಿ ನ್ಯೂಸ್ ಮೀಡಿಯಾ ಓನ್ಲಿ ನ್ಯೂಸ್ ಮೀಡಿಯಾ ಮಾತ್ರ ಅಲ್ಲ ಸಿನಿಮಾಗಳ ಪಾತ್ರನೂ ಇದೆ ಎಲ್ಲದರದ್ದು ಪಾತ್ರ ಇದೆ ಹಾಗಾಗಿ ಮಾಧ್ಯಮಗಳು ಪತ್ರಿಕಾ ಎಲ್ಲರೂ ಧರ್ಮವನ್ನು ಮರೆತು ಬಿಟ್ಟು ಬೇಜಾರಾಗುತ್ತೆ ನಿಜವಾಗ್ಲೂ ನೋವಾಗ್ಬಿಡುತ್ತೆ ಪ್ರಾಮಾಣಿಕವಾಗಿ ಏನಾದರೂ ಕೆಲಸ ಮಾಡ್ತೀವಿ ಅಂದ್ರೆ ಅವರನ್ನ ತುಳಿಯುವಂತ ಅವರನ್ನು ಆ ಸಮಾಜ ಅದರಿಂದಲೇ ಹೋಗ್ಬಿಡ್ಬೇಕು ಕೇಸ್ಗಳ ಮೇಲೆ ಕೇಸ್ ಹಾಕಿ ಎಲ್ಲ ಪತ್ರಿಕಾ ಧರ್ಮ ಮರ್ತು ಬಿಟ್ರು ಏನಿದ್ರು ಉದ್ಯಮ ಹಣ ಆಯ್ತು ನೀನು ಹಣ ಕೊಟ್ಟಿಯ ಅತ್ಯಾಚಾರಿಯನ್ನ ದೇವರಂತ ಮಾಡ್ಬಿಡ್ತೀವಿ ಅತ್ಯಾಚಾರ ಮಾಡು ನೀನು ಕೊಲೆ ಮಾಡು ಒಂದು ಪೆಟ್ಟಿಗೆ ತಂದು ಕೊಡು ಪತ್ರಿಕೆಯವರಿಗೆ ನೀನು ದೇವರಾಗ್ಬಿಡ್ತೀಯ ನೀನ್ ದೊಡ್ಡವನಾಗ್ಬಿಡ್ತೀಯಾ ಮಾಧ್ಯಮದವರು ಬಿಸ್ನೆಸ್ ಮ್ಯಾನ್ ಗಳಾಗ್ಬಿಟ್ಟಿದ್ದಾರೆ ಬಿಸ್ನೆಸ್ ಒಪ್ಪನ್ ಆಗಿ ಹೇಳ್ತೀನಿ ನಾನು ಕೂಡ ಇಪ್ಪತ್ತ ಮೂರು ವರ್ಷದಲ್ಲಿ ಪತ್ರಿಕೆಯಲ್ಲಿದ್ದು ಈಗ ಒಂದು ಸಂಸ್ಥೆ ನಡೆಸ್ತಾ ಇದ್ದೀನಿ ವಿಜಯ ಟೈಮ್ಸ್ ಅಂತ ನನಗಂತೂ ನಾನು ಇನ್ನೊಂದು ನಾಲ್ಕೈದು ತಿಂಗಳಷ್ಟೇ ನನ್ನಿಂದ ನಡ್ಸಕ್ ಮೋಸ್ಟ್ಲಿ ನನ್ನಿಂದ ಇಲ್ಲಿ ಹಾಗಲ್ಲ ಯಾಕಂದ್ರೆ ಪ್ರಾಮಾಣಿಕವಾಗಿ ಯಾವ ಪತ್ರಿಕೆಯನ್ನು ನಡ್ಸಕ್ಕಾಗಲ್ವಂತ ಸತ್ಯವನ್ನ ನಂಬಿಬಿಟ್ಟೆ ನಾನು ಅರ್ಥ ಆಯ್ತು ನನಗೂ ಕೂಡ ನನ್ನಿಂದ ಇನ್ನೊಂದು ಎರಡು ಮೂರು ತಿಂಗಳು ಅಷ್ಟೇ ಅಂತ ನನಗೆ ಅನ್ಸ್ತಾ ಇದೆ ಯಾಕಂದ್ರೆ ಪ್ರಾಮಾಣಿಕವಾಗಿ ಮಾಡಕ್ಕಾಗತ್ತ ಅದಕ್ಕಾಗಿ ಇವತ್ತು ಪತ್ರಿಕೆಗಳೆಲ್ಲ ಉದ್ಯಮ ಆಗ್ಬಿಟ್ಟಿದೆ ಅದರಲ್ಲಿ ಯಾವ ಮುಲಾಜು ಬೇಡ ಏನ್ ನಾವು ಮೇಕಪ್ ಹಾಕೊಂಡು ಸ್ಕ್ರೀನ್ ಅಲ್ಲಿ ಬಂದು ಡಂಗ್ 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 ಮಾತಾಡ್ತೀವಲ್ಲ ನೋ ಅಂತ ಯಾವ ಸತ್ಯಗಳು ಪತ್ರಿಕೆಯೊಳಗಿಲ್ಲ ಎಲ್ಲರೂ ಕೂಡ ಪತ್ರಿಕಾ ಧರ್ಮವನ್ನ ಮರ್ತು ಬಿಟ್ಟು ಪತ್ರಿಕಾ ಧರ್ಮ ಅಂದ್ರೆ ಏನು ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಇವುಗಳು ಸರಿದಾರಿಗೆ ನಡೀತಾ ಇಲ್ಲ ತಪ್ಪು ಮಾಡ್ತಾ ಇವೆ ಅಂದಾಗ ಅವರನ್ನ ಸರಿ ದೊಡ್ಡ ಕೆಲಸವನ್ನ ಮಾಡಬೇಕಿತ್ತು ಯಾವುದು ಪತ್ರಿಕೆಯವರು ನಾಯಿಗಳಾಗಿ ಕೆಲಸ ಮಾಡಬೇಕಿತ್ತು ಆದ್ರೆ ಬಿಸ್ಕಿಟ್ ಹಾಕಿದ ನಾಯಿಗಳ ತರ ಬಾಲ ಅಲ್ಲಾಡ್ಸ್ಕೊಂಡಿದೀವಿ ನಾವು ನಿಮಗೂ ಅರ್ಥ ಆಗಿರ್ಬೋದು ನೀವು ನೋಡಿರ್ಬಹುದು ಅಲ್ವಾ ಅದಕ್ಕೋಸ್ಕರ ಇವತ್ತು ಮೇನ್ ಮೀಡಿಯಾ ಮರ್ತು ಬಿಟ್ಟು ಜನ ಎಲ್ಲ ಡಿಜಿಟಲ್ ಮೀಡಿಯಾಗ ಹೋಗ್ಬಿಟ್ಟಿದ್ದಾರೆ ಸ್ವಲ್ಪ ಅಲ್ಲಾದ್ರೂ ಕಾಣತ್ತಾ ಏನಾದ್ರೂ ಬೆಳಕಿರತ್ತ ಸ್ವಲ್ಪ ಸತ್ಯ ಇಲ್ಲಾದ್ರೂ ಕಾಣತ್ತಾ ಅನ್ನುವಂಥದ್ದನ್ನ ನೋಡಿ ಪತ್ರಿಕಾ ಧರ್ಮ ತನ್ನ ಧರ್ಮವನ್ನ ಮರೆತಿದ್ರಿಂದಾಗಿ ಸಮಾಜದಲ್ಲಿ ಎಷ್ಟು ದೊಡ್ಡ ಒಂದು ತೊಂದರೆಗಳಾಗ್ತಿವೆ ಎಷ್ಟೊಂದು ಅನಾಹುತಗಳಾಗ್ತಿವೆ ಅಂತಂದ್ರೆ ಇವತ್ತು ನೀವು ಒಬ್ರನ್ನೊಬ್ರು ದೇಶಿಸುವಂತ ಏನಾದ್ರೂ ಮನೋಭಾವ ಬಂದಿದ್ರೆ ಅದಕ್ಕೆ ಮುಖ್ಯ ಕಾರಣ ಮಾಧ್ಯಮಗಳು ಮುಖ್ಯ ಕಾರಣ ಯಾಕಂದ್ರೆ ನಮ್ಮೊಳಗಿತ್ತು ಸುಪ್ತವಾಗಿತ್ತು ಆ ದ್ವೇಷ ಎಲ್ಲ ಒಂದ್ ಕಡೆ ಇತ್ತು ಅದನ್ನು ವೈಭವೀಕರಿಸಿ ಅದಕ್ಕೊಂದಿಷ್ಟು ಜಾಗ ಕೊಟ್ಟು ಅದನ್ನು ಒಂದು ಏನು ಅದುವೇ ಸತ್ಯ ಅಂತ ನೀವು ಪದೇ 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 ನೀವು ಹೇಳ್ತಿರಲ್ಲ ಚಿಂಗಮ್ಮ ಹೇಳ್ಕೊಂಡಂಗೆ ಎಳ್ದು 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 ಜನರಲ್ಲಿ ಆ ದ್ವೇಷವೇ ಸತ್ಯ ಅನ್ನುವಂಥದ್ದು ಮಾಡೋದ್ರಲ್ಲಿ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತವೆ ಅದು ಸಿನಿಮಾ ಆಗಲಿ ನಾಟ್ ಓನ್ಲಿ ನ್ಯೂಸ್ ಮೀಡಿಯಾ ಓನ್ಲಿ ನ್ಯೂಸ್ ಮೀಡಿಯಾ ಮಾತ್ರ ಅಲ್ಲ ಸಿನಿಮಾಗಳ ಪಾತ್ರನೂ ಇದೆ ಎಲ್ಲದರದ್ದು ಪಾತ್ರ ಇದೆ ಹಾಗಾಗಿ ಮಾಧ್ಯಮಗಳು ಪತ್ರಿಕಾ ಎಲ್ಲರೂ ಧರ್ಮವನ್ನು ಮರೆತು ಬಿಟ್ಟು ಬೇಜಾರಾಗುತ್ತೆ ನಿಜವಾಗ್ಲೂ ತುಳು ನೋವಾಗ್ಬಿಡುತ್ತೆ ಪ್ರಾಮಾಣಿಕವಾಗಿ ಏನಾದರೂ ಕೆಲಸ ಮಾಡ್ತೀವಂದ್ರೆ ಅವರನ್ನು ತುಳಿಯುವಂಥ ಅವರನ್ನು ಆ ಸಮಾಜ ಅದರಿಂದಲೇ ಹೋಗಿಬಿಡ್ಬೇಕು ಕೇಸ್ಗಳ ಮೇಲೆ ಕೇಸ್ ಹಾಕ್ತಾರೆ ಕಷ್ಟ ಆಗ್ತಾ ಇದೆ ಎಲ್ಲ ಪತ್ರಿಕಾ ಧರ್ಮ ಮರೆತು ಬಿಟ್ಟರು ಏನಿದ್ರು ಉದ್ಯಮ ಹಣ ಆಯಿತು ನೀನು ಹಣ ಕೊಟ್ಟಿಯ ಅತ್ಯಾಚಾರಿಯನ್ನ ದೇವರಂತ ಮಾಡಿಬಿಡ್ತೀವಿ ಅತ್ಯಾಚಾರ ಮಾಡು ನೀನು ಕೊಲೆ ಮಾಡು ಒಂದು ಪೆಟ್ಟಿಗೆ ತಂದು ಕೊಡು ಪತ್ರಿಕೆಯವರಿಗೆ ನೀನು ದೇವರಾಗ್ಬಿಡ್ತೀಯ ನೀನ್ ದೊಡ್ಡವನ್ನಾಗ್ಬಿಡ್ತೀಯಾ ಮಾಧ್ಯಮದವರು ಬಿಸ್ನೆಸ್ ಮ್ಯಾನ್ ಗಳಾಗ್ಬಿಟ್ಟಿದ್ದಾರೆ ಹೇಳ್ತೀನಿ ನಾನು ಕೂಡ ಇಪ್ಪತ್ತ ಮೂರು ವರ್ಷದಲ್ಲಿ ಪತ್ರಿಕೆಯಲ್ಲಿದ್ದು ಈಗ ಒಂದು ಸಂಸ್ಥೆ ನಡೆಸ್ತಾ ಇದ್ದೀನಿ ವಿಜಯ ಟೈಮ್ಸ್ ಅಂತ ನನಗಂತೂ ನಾನು ಇನ್ನೊಂದು ನಾಲ್ಕೈದು ತಿಂಗಳಷ್ಟೇ ನನ್ನಿಂದ ನಡ್ಸಕ್ ಮೋಸ್ಟ್ಲಿ ನನ್ನಿಂದ ಇಲ್ಲಿ ಆಗಲ್ಲ ಯಾಕಂದ್ರೆ ಪ್ರಾಮಾಣಿಕವಾಗಿ ಯಾವ ಪತ್ರಿಕೆಯನ್ನು ನಡ್ಸಕ್ಕಾಗಲ್ಲ ಅಂತ ಸತ್ಯವನ್ನು ನಂಬಿಬಿಟ್ಟೆ ನಾನು ಅರ್ಥ ಆಯ್ತು ನನಗೂ ಕೂಡ ನನ್ನಿಂದ ಇನ್ನೊಂದು ಎರಡು ಮೂರು ತಿಂಗಳು ಅಷ್ಟೇ ನಡ್ಸಕ್ಕಾಗೋದು ಅಂತ ನನಗೆ ಅನ್ಸಾ ಇದೆ ಯಾಕಂದ್ರೆ ಪ್ರಾಮಾಣಿಕವಾಗಿ ಮಾಡಕ್ಕಾಗತ್ತ ಅದಕ್ಕಾಗಿ ಇವತ್ತು ಪತ್ರಿಕೆಗಳೆಲ್ಲ ಉದ್ಯಮ ಆಗ್ಬಿಟ್ಟಿದ್ದಾರೆ ಅದರಲ್ಲಿ ಯಾವ ಮುಲಾಜು ಬೇಡ ಏನ್ ನಾವು ಮೇಕಪ್ ಹಾಕ್ಕೊಂಡು ಸ್ಕ್ರೀನಲ್ಲಿ ಬಂದು ಡಂಗ್ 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 ಮಾತಾಡ್ತೀವಲ್ಲ ನೋ ಅಂಥ ಯಾವ ಸತ್ಯಗಳು ಪತ್ರಿಕೆಯೊಳಗಿಲ್ಲ ಎಲ್ಲರೂ ಕೂಡ ಪತ್ರಿಕಾ ಧರ್ಮವನ್ನು ಮರೆತು ಬಿಟ್ಟು ಪತ್ರಿಕಾ ಧರ್ಮ ಅಂದ್ರೆ ಏನು ಶಾಸಕಾಂಗ ನ್ಯಾಯಾಂಗ ಕಾರ್ಯಾಂಗ ಇವುಗಳು ಸರಿದಾರಿಗೆ ನಡೀತಾ ಇಲ್ಲ ತಪ್ಪು ಮಾಡ್ತಾ ಇವೆ ಅಂದಾಗ ಅವರನ್ನ ಸರಿ ನಾರಿಗೆ ತರಿಸಬೇಕಾದಂತ ದೊಡ್ಡ ಕೆಲಸವನ್ನ ಮಾಡಬೇಕಿತ್ತು ಯಾವುದು ಪತ್ರಿಕೆಯವರು ಕಾವಲು ನಾಯಿಗಳಾಗಿ ಕೆಲಸ ಮಾಡಬೇಕಿತ್ತು ಆದ್ರೆ ಇವತ್ತು ಬಿಸ್ಕಿಟ್ ಹಾಕಿದ ನಾಯಿಗಳ ತರ ಬಾಲ ಅಲ್ಲಾಡ್ಸ್ಕೊಂಡಿದೀವಿ ನಾವು ನಿಮಗೂ ಅರ್ಥ ಆಗಿರ್ಬೋದು ನೀವು ಅಲ್ವಾ ಅದಕ್ಕೋಸ್ಕರ ಇವತ್ತು ಮೇನ್ ಮೀಡಿಯಾ ಮರ್ತು ಬಿಟ್ಟು ಜನ ಎಲ್ಲ ಡಿಜಿಟಲ್ ಮೀಡಿಯಾಗ ಹೋಗ್ಬಿಟ್ಟಿದ್ದಾರೆ ಸ್ವಲ್ಪ ಅಲ್ಲಾದರೂ ಕಾಣತ್ತಾ ಏನಾದರೂ ಬೆಳಕಿರತ್ತ ಸ್ವಲ್ಪ ಸತ್ಯ ಎಲ್ಲಾದರೂ ಕಾಣತ್ತಾ ಅನ್ನುವಂಥದ್ದನ್ನು ನೋಡಿ ಪತ್ರಿಕಾ ಧರ್ಮ ತನ್ನ ಧರ್ಮವನ್ನು ಮರೆತಿದ್ರಿಂದಾಗಿ ಸಮಾಜದಲ್ಲಿ ಎಷ್ಟು ದೊಡ್ಡ ಒಂದು ತೊಂದರೆಗಳಾಗ್ತೀವಿ ಎಷ್ಟೊಂದು ಅನಾಹುತಗಳಾಗ್ತೀವಿ ಅಂತಂದರೆ ಇವತ್ತು ನೀವು ಒಬ್ರನ್ನೊಬ್ರು ದೇಶಿಸುವಂಥ ಏನಾದರೂ ಮನೋಭಾವ ಬಂದಿದ್ರೆ ಅದಕ್ಕೆ ಮುಖ್ಯ ಕಾರಣ ಮಾಧ್ಯಮಗಳು ಮುಖ್ಯ ಕಾರಣ ಯಾಕಂದರೆ ನಮ್ಮೊಳಗಿತ್ತು ಸುಪ್ತವಾಗಿತ್ತು ಆ ದ್ವೇಷ ಎಲ್ಲೋ ಒಂದು ಕಡೆ ಇತ್ತು ಅದನ್ನು ವೈಭವೀಕರಿಸಿ ಅದಕ್ಕೊಂದಿಷ್ಟು ಜಾಗ ಕೊಟ್ಟು ಅದನ್ನು ಒಂದು ಏನು ಅದುವೇ ಸತ್ಯ ಅಂತ ನೀವು ಪದೇ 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 ನೀವು ಹೇಳ್ತಿರಲ್ಲ ಚಿಂಗಮ್ ಹೇಳ್ಕೊಂಡಂಗೆ ಎಳ್ದು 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 ಜನರಲ್ಲಿ ಆ ದ್ವೇಷವೇ ಸತ್ಯ ಅನ್ನುವಂಥದ್ದು ಮಾಡೋದ್ರಲ್ಲಿ ಮಾಧ್ಯಮಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತೇವೆ ಅದು ಸಿನಿಮಾ ಆಗಲಿ ನಾಟ್ ಓನ್ಲಿ ನ್ಯೂಸ್ ಮೀಡಿಯಾ ಓನ್ಲಿ ನ್ಯೂಸ್ ಮೀಡಿಯಾ ಮಾತ್ರ ಅಲ್ಲ ಸಿನಿಮಾಗಳ ಪಾತ್ರನೂ ಇದೆ ಎಲ್ಲದರದ್ದು ಪಾತ್ರ ಇದೆ ಹಾಗಾಗಿ ಮಾಧ್ಯಮಗಳು ಪತ್ರಿಕಾ ಎಲ್ಲರೂ ಧರ್ಮವನ್ನು ಮರೆತು ಬಿಟ್ಟು ಬೇಜಾರಾಗುತ್ತೆ ನಿಜವಾಗ್ಲೂ ನೋವಾಗ್ಬಿಡುತ್ತೆ ಪ್ರಾಮಾಣಿಕವಾಗಿ ಏನಾದರೂ ಕೆಲಸ ಮಾಡ್ತೀವಿ ಅಂದರೆ ಅವರನ್ನು ತುಳಿಯುವಂಥ ಅವರನ್ನು ಆ ಸಮಾಜ ಅದರಿಂದಲೇ ಹೋಗ್ಬಿಡ್ಬೇಕು ಕೇಸ್ಗಳ ಮೇಲೆ ಕೇಸ್